ಎಲ್ರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ಹಾಸನಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಾನು ಇದು ಎರಡನೇ ಬಾರಿ ಬರ್ತಾ ಇರೋದು. 10 ವರ್ಷದ ಹಿಂದೆ ಒಂದ್ಸರಿ ಬಂದಿದ್ದೆ. ತುಂಬಾನೇ ರಶ್ ಇರುತ್ತೆ ಅಂತ ನಾವು ಇಷ್ಟು ವರ್ಷ ಬಂದಿರ್ಲಿಲ್ಲ. ಬಟ್ ಲಾಸ್ಟ್ ಇಯರ್ ಯಾಕೋ ಏನೋ ಗೊತ್ತಿಲ್ಲ, ಹೋಗ್ಲೇಬೇಕು ಅಂತ ಕೊನೆ ದಿನ ಅನ್ಸಿತ್ತು. ಬಟ್ ಹೋಗಕ್ಕಾಗ್ಲಿಲ್ಲ. ಈ ಬಾರಿ ತುಂಬಾ ರಶ್ ಇರುತ್ತೆ ಅನ್ಕೊಂಡು ಭಯ ಇತ್ತು. ಆದ್ರೂ ಧೈರ್ಯ ಮಾಡಿ ಮಕ್ಳು ಕರ್ಕೊಂಡು ಮಧ್ಯಾಹ್ನ 3 ಗಂಟೆಗೆ ಪ್ಲಾನ್ ಮಾಡಿ ಮಗಳು ಸ್ಕೂಲ್ ಮುಗಿಸಿ ಸಂಜೆ ಹೊರಟು. ನಾವು ಟಿಕೆಟ್ ತಗೊಂಡಿದ್ದು 5:45ಗೆ. ಒಟ್ನಲ್ಲಿ ಅರ್ಧ ಗಂಟೆ ಒಳಗೆ ದರ್ಶನನೇ ಮುಗ್ದೋಯ್ತು. ನಾವು ಬರೋಕ್ಕೂ ಮುಂಚೆ ಸ್ವಲ್ಪ ಜನ ಕಡಿಮೆ ಇದ್ರಂತೆ. ನಾವು ಬಂದ್ಮೇಲೆ ಸ್ವಲ್ಪ ಜನ ಸ್ಟಾರ್ಟ್ ಆಗ್ತಾ ಇದ್ರು. ಅಂದ್ರೆ ಎಲ್ಲ ರಶ್ ಇರುತ್ತೆ ರಶ್ ಇರುತ್ತೆ ಅನ್ಕೊಂಡು ಸಂಜೆ ರಾತ್ರಿ ಅರ್ಲಿ ಮಾರ್ನಿಂಗ್ ಬರಕ್ ಸ್ಟಾರ್ಟ್ ಮಾಡಿದ್ರು. ಬಟ್ ಮಧ್ಯಾಹ್ನ ಎಲ್ಲ ಸ್ವಲ್ಪ ಖಾಲಿ ಇತ್ತಂತೆ. ಬಟ್ ಹಬ್ಬಬ್ಬ ಅಂದ್ರೆ 1.5 ಗಂಟೆ ಒಳಗೆ ದರ್ಶನ ಮುಗಿದು ಹೋಗ್ಬಿಡುತ್ತೆ. ಯಾರಾದ್ರೂ ತುಂಬಾ ದೂರದಿಂದ ಬರೋ ಅಂತವ್ರಿದ್ರೆ ಖಂಡಿತವಾಗಿಯೂ ಬರ್ಬೋದು. ಈ ತಿಂಗಳು 9ನೇ ತಾರೀಕಿಗೆ ಸ್ಟಾರ್ಟ್ ಆಗಿ 23ಕ್ಕೆ ಎಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ವ್ಯೂವರ್ಸ್ ಕೂಡ ತುಂಬಾ ಜನ ಸಿಕ್ಕಿದ್ರು, ಮಾತಾಡ್ಸಿದ್ರು, ತುಂಬಾನೇ ಖುಷಿ ಆಯ್ತು. ಈ ಬಾರಿ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಎಲ್ಲರೂ ಕೂಡ ಹೇಳ್ತಿದ್ರು. ಎಲ್ಲರಿಗೂ ಭಯ ಇರುತ್ತೆ, ವರ್ಷದಲ್ಲಿ ಒಂದು 10-12 ದಿನ ಅಷ್ಟೇ ಓಪನ್ ಇರುತ್ತಲ್ಲ, ನಮಗೆ ದರ್ಶನ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ ನಾವು ಹಾಗೆ ಅನ್ಕೊಂಡಿದ್ದು. ಬಟ್ ಇಲ್ಲಿ ಬಂದಾಗ ಎಲ್ಲ ಅನುಕೂಲ ತುಂಬಾನೇ ಚೆನ್ನಾಗಿತ್ತು. ಅದು ಏನ್ ಧೈರ್ಯ ಮಾಡಿ ನನ್ನ ಮಕ್ಳು ಕರ್ಕೊ ಬಂದೆ ಗೊತ್ತಿಲ್ಲ, ಅಷ್ಟೇ ಫ್ರೀಯಾಗಿ ಅಷ್ಟೇ ಚೆನ್ನಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮಕ್ಳಿಗೆ ಏನೇನ್ ಬೇಕೋ ಎಲ್ಲ ತೆಕ್ಕೊಟ್ಟು ಅವ್ರು ಕೇಳಿದ್ದೆಲ್ಲ, ಯಾಕಂದ್ರೆ ನನಗೆ ಹಿಂಸೆನೇ ಕೊಡ್ಲಿಲ್ಲ, ತುಂಬಾನೇ ಫ್ರೀಯಾಗಿ ಹೋಗಿ ಫ್ರೀಯಾಗಿ ಬಂದೆ ಅಂತಾನೆ ಹೇಳ್ಬೋದು. ಹಾಗೆ ಚಿಕ್ಕ ಪುಟ್ಟ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದು ನೋಡಿ, ಇದೆಲ್ಲ ನಮಗೆ 100 100 ರುಪೀಸಿಗೆ ಸಿಕ್ಕಿದ್ದು. ಇದೇ ಬೇರೆ ಕಡೆ 350 ರೂಪಾಯಿ 400 ರೂಪಾಯಿ ಇತ್ತು. ಜಾತ್ರೆಗಿಂತ ಕಡಿಮೆ ಕೂಡ ಇತ್ತು. ಸೊ ಹಾಗಾಗಿ ಚಿಕ್ಕ ಪುಟ್ಟ ಶಾಪಿಂಗ್ ಮಾಡ್ಕೊಂಡು ಮುಗಿಸ್ಕೊಂಡು ಬಂದೆ. ನೀವು ಕೂಡ ದರ್ಶನ ಪಡಿಬೇಕು ಅಂದ್ರೆ ಹಬ್ಬಬ್ಬ ಅಂದ್ರೆ 1.5 ಗಂಟೆಯಿಂದ 2 ಗಂಟೆ ಆಗುತ್ತೆ ಅಷ್ಟೇ. ನಾವು ತುಂಬಾ ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು 300 ರುಪೀಸ್ ಟಿಕೆಟ್ ತಗೊಂಡು ಹೋದು, ಅದೇ ಮುಕ್ಕಾಲು ಗಂಟೆ ಆಯ್ತು. ಬಟ್ ಆಮೇಲೆ ಅನಿಸ್ತು ನಾವು ಫ್ರೀಯಾಗಿ ಬರ್ಬೋದಿತ್ತು, ಅದು ಕೂಡ ಏನು ತುಂಬಾ ಟೈಮ್ ಹಿಡಿಯಲ್ಲ ಅಂತ ಅನಿಸ್ತು, ಅಷ್ಟು ರಶ್ ಇರಲಿಲ್ಲ. ಬಟ್ 1000 ರುಪಿ ತಗೊಂಡು ಅದು ಕೂಡ ಕಾಲು ಗಂಟೆ ಅರ್ಧ ಗಂಟೆ ಅನ್ನೋದಿದ್ರೆ ವೇಸ್ಟ್ ಅಂತ ಅನ್ಕೊಂತೀನಿ. ಧೈರ್ಯ ಮಾಡಿ ಬಂದು ದರ್ಶನ ತಗೊಂಡು ಹೋಗ್ಬೋದು. ಓಕೆ, ಎಲ್ರಿಗೂ ಧನ್ಯವಾದಗಳು.